ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಾದ್ಯಂತ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ನಾಗರಿಕರು ಕೂಡ ರಸ್ತೆಯಲ್ಲಿ ಓಡಾಡಲು ಭಯಪಡ್ತಾ ಇರುವಂಥದ್ದು. ಕಳೆದ ಹಲವು ದಿನಗಳಿಂದ ಏಕಾಏಕಿಯಾಗಿ ಆ ಬೀದಿ ನಾಯಿಗಳು ಜನರ ಮೇಲೆ ದಾಳಿ ಮಾಡ್ತಾ ಇದ್ದು ಆತಂಕಕ್ಕೆ ಕೂಡ ಕಾರಣವಾಗಿರುವಂಥದ್ದು. ನಾನೀಗ ಭಟ್ಕಳ ನಗರದ ಗುಡ್ಲಕ್ ರಸ್ತೆಯಲ್ಲಿದ್ದೇನೆ. ಗಮನಿಸಬಹುದು ಯಾವ ರೀತಿಯಾಗಿ ಬೀದಿ ನಾಯಿಗಳು ಕೂಡ ರಸ್ತೆಯಲ್ಲಿ ಮತ್ತು ಅಂಗಡಿಯ ಮುಂಬದಿಯಲ್ಲಿ ಇರುವ ದೃಶ್ಯವನ್ನು ನೀವು ಗಮನಿಸಬಹುದು. ಕಳೆದ ಹಲವು ದಿನಗಳಿಂದ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದ ಜಾಲಿಪಟ್ಟಣ ಪಂಚಾಯತ್ ವ್ಯಾಪ್ತಿಯಾಗಿರ್ಬೋದು ಅಥವಾ ಪುರಸಭೆ ವ್ಯಾಪ್ತಿಯಾಗಿರ್ಬೋದು, ಹೆಬ್ಳೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕೂಡ ಬೀದಿ ಶ್ವಾನಗಳು ಕೂಡ ಇದ್ದಿರುವಂಥದ್ದು ಗಮನಿಸ್ಬೋದು. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಬೀದಿಯಲ್ಲೂ ಕೂಡ ಸಾಕಷ್ಟು ನಾಯಿಗಳು ಕೂಡ ಓಡಾಡ್ತಾ ಇದೆ, ಗಮನಿಸ್ಬೋದು. ಈ ರಸ್ತೆಯಲ್ಲಿ ಓಡಾಡಲು ನಾಗರಿಕರು ಕೂಡ ಭಯಪಡ್ತಾರೆ. ಅದರಲ್ಲೂ ಚಿಕ್ಕ ಚಿಕ್ಕ ಮಕ್ಕಳಾಗಿರ್ಬೋದು ಅಥವಾ ವೃದ್ಧರಾಗಿರ್ಬೋದು, ಎಲ್ಲರೂ ಕೂಡ ಭಯದಿಂದ ಓಡಾಡುವಂತಾಗಿದೆ. ಕಳೆದ ಹಲವು ದಿನಗಳಿಂದ ಪ್ರತಿದಿನ ಕೂಡ ಹತ್ತಾರು ಸಂಖ್ಯೆಯಲ್ಲಿ dog bite ಪ್ರಕರಣಗಳು ಕೂಡ ದಾಖಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯ ಸಂಸ್ಥೆಗಳಿಗೆ ಮನವಿ ನೀಡಿದರೂ ಕೂಡ ಯಾವುದೇ ರೀತಿಯಲ್ಲಿ ಪ್ರಯೋಜನ ಆಗ್ತಿಲ್ಲ. ಶ್ವಾನಗಳನ್ನು ನಿಯಂತ್ರಿಸುವ ಯಾವುದೇ ಕಾರ್ಯಕ್ರಮಗಳು ಕೂಡ ಪರಿಣಾಮಕಾರಿಯಾಗಿ ಇಲ್ಲಿ ಆಗ್ತಾ ಇಲ್ಲ. ಹೀಗಾಗಿ ಜನರು ಕೂಡ ಭಯದಿಂದಲೇ ಓಡಾಡುವಂಥ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂಥದ್ದು. ಯಾಕಂತ ಹೇಳಿದ್ರೆ ಬೀದಿ ನಾಯಿಗಳು ಯಾವ ಸಂದರ್ಭದಲ್ಲಿ ಜನರ ಮೈ ಮೇಲೆ ಬರ್ತದೆ ಎಂಬ ಅರಿವೇ ಕೂಡ ಇರೋದಿಲ್ಲ. ಹೀಗಾಗಿ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಓಡಾಡಲು ಭಯಪಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯ ಪಟ್ಟಣ ಪಂಚಾಯತ್ ಸದಸ್ಯರು ನಮ್ಮ ಜೊತೆಗಿದ್ರೆ ಮಾತಾಡ. ಸರ್, ಈಗ ಈ ಶ್ವಾನದ ಹಾವಳಿ ಸರ್ ಯಾವಾಗಿಂದ ಪ್ರಾರಂಭ ಆಗಿತ್ತು ಸರ್? ಏನೇನು ತೊಂದರೆ ಆಗ್ತಿದೆ?
ಅಲ್ಲ, ತೊಂದರೆ ಅಂದರೆ ಸತತವಾಗಿ ಲಾಸ್ಟ್ ಮೂರರಿಂದ ನಾಲ್ಕು ವರ್ಷದಲ್ಲಿ ಬೀದಿ ನಾಯಿಗಳ ಹಾವಳಿ ತುಂಬಾ ಜಾಸ್ತಿ ಆಗಿದೆ. ಜಾಸ್ತಿ ಅಂದರೆ ಶಾಲೆ ಹೋಗುವ ಮಕ್ಕಳು ಬೆಳಿಗ್ಗೆ ಮುಂಚೆ ಕುರಾನ್ ಪಠಣಕ್ಕೆ ಹೋಗ್ತಾರೆ, ನಮಾಜಿಗೆ ಹೋಗ್ತಾರೆ, ಇಲ್ಲ ಸ್ಕೂಲ್ಸ್ಗಳಿಗೆ ಹೋಗುವಂಥ ಟೈಮಲ್ಲಿ ಟೆಂಪೋ ಸ್ಕೂಲ್ ಟೆಂಪೋ ವೇಟ್ ಮಾಡುವಾಗ, ವಾಪಸ್ ಬರುವಾಗ, ಏನೋ ಅಂಗಡಿಗಳಿಗೆ ಸಹ ಹೋಗುವಾಗ, ಆಟ ಆಡುವಾಗ, ಪ್ಲೇಗ್ರೌಂಡ್ ಆಗಲಿ, ಪ್ರತಿಯೊಂದು ಲೊಕೇಶನ್ಸಲ್ಲಿ ಇವತ್ತಿನ ದಿನ ಭಟ್ಕಳದಲ್ಲಿ ಬೀದಿ ನಾಯಿಗಳ ಸಮಸ್ಯೆ ಆಗಿದೆ. ಸರ್ಕಾರದಿಂದ ಸೂಕ್ತ ಏನು ಕಾರ್ಯಕ್ರಮನೂ ಇದಕ್ಕೆ ಆಗ್ತಾ ಇಲ್ಲ. ನೋಡಿ, ನಾವು ಬೇರೆ ದೇಶದಲ್ಲೆಲ್ಲ ನೋಡ್ತೀವಿ, ಬೀದಿ ನಾಯಿಗಳಿಗೆ ಕಂಟ್ರೋಲ್ ಮಾಡಲಿಕ್ಕೆ ಬರ್ತ್ ಕಂಟ್ರೋಲ್ ಮೆಜರ್ಸ್ ಮಾಡ್ತಾರೆ. ಫಿಮೇಲ್ ನಾಯಿಗಳಿಗೆ ಏನಿದೆ ಬರ್ತ್ ಕಂಟ್ರೋಲ್ ಮೆಜರ್ಸ್ ಮಾಡ್ತಾರೆ, ಮೇಲ್ ನಾಯಿಗಳಿಗೆ ಪಂಚಿಂಗ್ ಮಾಡ್ತಾರೆ. ಅದಕ್ಕೂ ಸಹ ಇವಾಗ ನೋಡಿ, ಈಗ ನಾಯಿಗಳ ಸಂರಕ್ಷಣೆಗೆ ಎಷ್ಟೋ ಸಂಸ್ಥೆಗಳು ಅದು ಆ ಥರ ಮಾಡಬಾರ್ದು, ಈ ಥರ ಮಾಡಬಾರ್ದು, ಯಾವ ಅದು ಜೋಗ್ರಫಿಕಲ್ ಲೊಕೇಶನ್, ಯಾವ ಲೊಕೇಶನ್ನಿಂದ ನೀವು ಹಿಡಿತೀರಿ ಅದೇ ಲೊಕೇಶನ್ನಲ್ಲಿ ವಾಪಸ್ ತಂದು ಬಿಡಬೇಕು ಅಂತ ಆ ಥರದ್ದೆಲ್ಲ ಕಾನೂನು ಇದ್ದಗೋಸ್ಕರ ಏನೂ ಸಹ ನಮ್ಮ ಸ್ಥಳೀಯ ಸಂಸ್ಥೆಗಳಿಗೂ ಸಹ ಏನೂ ಕಾರ್ಯಾಚರಣೆ ಮಾಡಲಿಕ್ಕೆ ಆಗೋದಿಲ್ಲ. ಈ ವಿಷಯದಲ್ಲಿ ಪ್ರತಿಯೊಂದು ಸಿಟಿ ಆಗಲಿ ಎಲ್ಲ ಕಡೆ ಆಗಲಿ ಈ ಬೀದಿ ನಾಯಿಗಳು ಮುಂಚೆ ನಾವು street dogs ಅಂತ ಕರಿತಿದ್ದೀವಿ, ಇವಾಗ ಅವು ಫೆರಲ್ dogs ಅವಿ ಆಗಿವೆ.
ಓಕೆ ಸರ್, ಈಗ ಕಾರ್ಯಕ್ರಮಗಳು ಹಲವಾರು ಇದೆ ಅವುಗಳನ್ನು ನಿಯಂತ್ರಿಸಲು. ಅಂದರೆ ಮತ್ತೆ ಏನಾದರೂ ಅದರ ಜನ್ರೇಷನ್ ಆಗಬಾರ್ದು ಅಂತೇಳಿ ಅದಕ್ಕೆ ಆಪರೇಷನ್ ಮಾಡುವಂಥದ್ದು ಬೇರೆ ಬೇರೆ ಕಾರ್ಯಕ್ರಮಗಳಿದೆ. ನಿಮ್ಮ ವ್ಯಾಪ್ತಿಯಲ್ಲಿ ಆ ರೀತಿಯಾಗಿ ಏನು ನಡೀತಾ ಇಲ್ವಾ?
ಇನ್ನುವರೆಗೆ ಭಟ್ಕಳ ನಗರಸಭೆ ಆಗಲಿ, ಭಟ್ಕಳ ನಮ್ಮ ಪುರಸಭೆ ಆಗಲಿ, ಜಾಲಿಪಟ್ಟಣ ಪಂಚಾಯತ್ ಹಾಗೂ ಹೆಬ್ಳೆಯಲ್ಲಿ ಯಾವ ಕಾರ್ಯಕ್ರಮವನ್ನು ಆ ಥರದ್ದು ನಡೆದಿಲ್ಲ.
ನ ಬೀದಿ ನಾಯಿಗಳಿಗೆ ಬರ್ತ್ ಕಂಟ್ರೋಲ್ ಮೆಜರ್ಸ್ ಮಾಡುವಂಥದ್ದು ಯಾವುದು ಇನ್ನುವರೆಗೆ ನಡೆದಿಲ್ಲ.
ಓಕೆ, ಸಾರ್ವಜನಿಕರ ಅರಿವು ಮೂಡಿಸುವ ಕಾರ್ಯಕ್ರಮ ಆಗಿದೆ. ಯಾಕಂತ ಹೇಳಿದ್ರೆ ಸಿಕ್ಕ ಸಿಕ್ಕೆಗಳಲ್ಲಿ ಈಗ ಚಿಕನ್ ಪೀಸ್ಗಳು, ಚಿಕನ್ ವೇಸ್ಟ್ಗಳು ಹಾಕಿ ಹಾಕಿರುವಂಥದ್ದು ಅಥವಾ ಆಯಿಲಿಶ್ ಫುಡ್ಗಳನ್ನು ಎಸೆಯುವುದಂತಾಗಿರಲಿ, ಆ ಇದರಿಂದ ಅದಕ್ಕೇನಾದರೂ ಮತ್ತೆ ರುಚಿ ಸಿಕ್ಕಿ ಮೈ ಮೇಲೆ ಏನಾದ್ರು ಜನರ ಮೈ ಮೇಲೆ, ಮಕ್ಕಳ ಮೈ ಮೇಲೆ ಬರುವಂಥದ್ದು ಆಗ್ತಾ ಇದೆಯಾ?
ಅಲ್ಲ, ಹೆಲ್ತ್ ಡಿಪಾರ್ಟ್ಮೆಂಟಿಂದನೂ ಈ ವಿಷಯದಲ್ಲಿ, ಬೀದಿ ನಾಯಿಗಳ ವಿಷಯದಲ್ಲಿ ತುಂಬ ಪುವರ್ ಮ್ಯಾನೇಜ್ಮೆಂಟ್ ಇದೆ ಭಟ್ಕಳದಲ್ಲಿ ಸಹ. ಮತ್ತು ಅವೇರ್ನೆಸ್ ಮೂಡುವಂಥದ್ದು ಮೂಡುವಂಥದ್ದು ಜನರಲ್ಲಿ ಜನರಲ್ಲಿ ಈ ವಿಷಯದಲ್ಲಿ ಏನಿದೆ, ವೇಸ್ಟ್ ಮ್ಯಾನೇಜ್ಮೆಂಟ್ ಇದರಾಗಲಿ ಅದು ಸಹ ತುಂಬ ಪುವರ್ ಇದೆ. ಜನರದ್ದು ವೇಸ್ಟ್ ಮ್ಯಾನೇಜ್ಮೆಂಟ್ ಆಚೆ ಈಚೆ ಕಾರ್ನರ್ಸಲ್ಲಿ ಕಸ ಹೊತ್ತಾಕೋದ್ರಿಂದ ಏನಿದೆ ಕಂಪ್ಲೀಟ್ ವೇಸ್ಟ್ ಮ್ಯಾನೇಜ್ಮೆಂಟ್ ಜನರಲ್ಲಿ ಅರಿವು ಕಡಿಮೆ ಇರೋದ್ರಿಂದ ಇದರಿಂದನೂ ಸಹ ತುಂಬ ಸಮಸ್ಯೆ ಆಗ್ತಾ ಇದೆ.
ಓಕೆ ಓಕೆ ಸರ್, ಇವಿಷ್ಟು ಪಟ್ಟಣ ಪಂಚಾಯತ್ ಸದಸ್ಯರು ಹೇಳುವಂಥ ಮಾತು. ಒಟ್ಟಿನಲ್ಲಿ ಆ ಸರ್ಕಾರದ ಕಾರ್ಯಕ್ರಮಗಳಾಗಿರುವಂಥ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಹಲವು ಕಾರ್ಯಕ್ರಮಗಳನ್ನು ಸಂಬಂಧಪಟ್ಟ ಸ್ಥಳೀಯ ಸಂಸ್ಥೆಗಳು ಹಮ್ಮಿಕೊಳ್ಬೋದು. ಆದರೆ ಅಧಿಕಾರಿಗಳ ಒಂದು ಹಿತಾಸಕ್ತಿ, ಅಧಿಕಾರಿಗಳಿಗೆ ಹಿತಾಸಕ್ತಿ ಇಲ್ಲದೇ ಇರೋದ್ರಿಂದ ಈ ರೀತಿಯಾಗಿ ಕಾರ್ಯಕ್ರಮಗಳು ಇಲ್ಲಿ ಆಗ್ತಾ ಇಲ್ಲ. ಹೀಗಾಗಿ ಸಂಬಂಧಪಟ್ಟ ಸರ್ಕಾರದಿಂದ ಮತ್ತು ಸ್ಥಳೀಯ ಸಂಸ್ಥೆಗಳ ಅಧಿಕಾರಿಗಳು ಬೀದಿ ನಾಯಿಗಳನ್ನು ನಿಯಂತ್ರಣಗೊಳಿಸುವಲ್ಲಿ ಸಂಬಂಧಪಟ್ಟ ಕಾರ್ಯಕ್ರಮಗಳನ್ನು ಪರಿಣಾಮಕಾರಿಯಾಗಿ ಮಾಡುವಲ್ಲಿ ಗಮನಹರಿಸಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic kannada, ಕಾರವಾರ. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಾದ್ಯಂತ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ನಾಗರಿಕರು ಕೂಡ ರಸ್ತೆಯಲ್ಲಿ ಓಡಾಡಲು ಭಯಪಡ್ತಾ ಇರುವಂಥದ್ದು. ಕಳೆದ ಹಲವು ದಿನಗಳಿಂದ ಏಕಾಏಕಿಯಾಗಿ ಆ ಬೀದಿ ನಾಯಿಗಳು ಜನರ ಮೇಲೆ ದಾಳಿ ಮಾಡ್ತಾ ಇದ್ದು ಆತಂಕ ಕೂಡ ಕಾರಣವಾಗಿರುವಂಥದ್ದು. ನಾನೀಗ ಭಟ್ಕಳ ನಗರದ ಗುಡ್ಲಕ್ ರಸ್ತೆಯಲ್ಲಿದ್ದೇನೆ. ಗಮನಿಸಬಹುದು ಯಾವ ರೀತಿಯಾಗಿ ಬೀದಿ ನಾಯಿಗಳು ಕೂಡ ರಸ್ತೆಯಲ್ಲಿ ಮತ್ತು ಅಂಗಡಿಯ ಮುಂಬದಿಯಲ್ಲಿ ಇರುವ ದೃಶ್ಯವನ್ನು ನೀವು ಗಮನಿಸಬಹುದು. ಕಳೆದ ಹಲವು ದಿನಗಳಿಂದ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದ ಜಾಲಿಪಟ್ಟಣ ಪಂಚಾಯತ್ ವ್ಯಾಪ್ತಿಯಾಗಿರ್ಬೋದು ಅಥವಾ ಪುರಸಭೆ ವ್ಯಾಪ್ತಿಯಾಗಿರ್ಬೋದು, ಹೆಬ್ಳೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕೂಡ ಬೀದಿ ಶ್ವಾನಗಳು ಕೂಡ ಇದ್ದಿರುವಂಥದ್ದು ಗಮನಿಸ್ಬೋದು. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಬೀದಿಯಲ್ಲೂ ಕೂಡ ಸಾಕಷ್ಟು ನಾಯಿಗಳು ಕೂಡ ಓಡಾಡ್ತಾ ಇದೆ, ಗಮನಿಸ್ಬೋದು. ಈ ರಸ್ತೆಯಲ್ಲಿ ಓಡಾಡಲು ನಾಗರಿಕರು ಕೂಡ ಭಯಪಡ್ತಾರೆ. ಅದರಲ್ಲೂ ಚಿಕ್ಕ ಚಿಕ್ಕ ಮಕ್ಕಳಾಗಿರ್ಬೋದು ಅಥವಾ ವೃದ್ಧರಾಗಿರ್ಬೋದು, ಎಲ್ಲರೂ ಕೂಡ ಭಯದಿಂದ ಓಡಾಡುವಂತಾಗಿದೆ. ಕಳೆದ ಹಲವು ದಿನಗಳಿಂದ ಪ್ರತಿದಿನ ಕೂಡ ಹತ್ತಾರು ಸಂಖ್ಯೆಯಲ್ಲಿ dog bite ಪ್ರಕರಣಗಳು ಕೂಡ ದಾಖಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯ ಸಂಸ್ಥೆಗಳಿಗೆ ಮನವಿ ನೀಡಿದರೂ ಕೂಡ ಯಾವುದೇ ರೀತಿಯಲ್ಲಿ ಪ್ರಯೋಜನ ಆಗ್ತಿಲ್ಲ. ಶ್ವಾನಗಳನ್ನು ನಿಯಂತ್ರಿಸುವ ಯಾವುದೇ ಕಾರ್ಯಕ್ರಮಗಳು ಕೂಡ ಪರಿಣಾಮಕಾರಿಯಾಗಿ ಇಲ್ಲಿ ಆಗ್ತಾ ಇಲ್ಲ. ಹೀಗಾಗಿ ಜನರು ಕೂಡ ಭಯದಿಂದಲೇ ಓಡಾಡುವಂಥ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂಥದ್ದು. ಯಾಕಂತ ಹೇಳಿದ್ರೆ ಬೀದಿ ನಾಯಿಗಳು ಯಾವ ಸಂದರ್ಭದಲ್ಲಿ ಜನರ ಮೈ ಮೇಲೆ ಬರ್ತದೆ ಎಂಬ ಅರಿವೇ ಕೂಡ ಇರೋದಿಲ್ಲ. ಹೀಗಾಗಿ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಓಡಾಡಲು ಭಯಪಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯ ಪಟ್ಟಣ ಪಂಚಾಯತ್ ಸದಸ್ಯರು ನಮ್ಮ ಜೊತೆಗಿದ್ರೆ ಮಾತಾಡ್ತಾರೆ. ಸರ್, ಈಗ ಈ ಶ್ವಾನದ ಹಾವಳಿ ಸರ್ ಯಾವಾಗಿಂದ ಪ್ರಾರಂಭ ಆಗಿತ್ತು ಸರ್? ಏನೇನು ತೊಂದರೆ ಆಗ್ತಿದೆ? ಕೈ ಮುಗಿ.
ಅಲ್ಲ, ತೊಂದರೆ ಅಂದರೆ ಸತತವಾಗಿ ಲಾಸ್ಟ್ ಮೂರರಿಂದ ನಾಲ್ಕು ವರ್ಷದಲ್ಲಿ ಬೀದಿ ನಾಯಿಗಳ ಹಾವಳಿ ತುಂಬಾ ಜಾಸ್ತಿ ಆಗಿದೆ. ಜಾಸ್ತಿ ಅಂದರೆ ಶಾಲೆ ಹೋಗುವ ಮಕ್ಕಳು ಬೆಳಿಗ್ಗೆ ಮುಂಚೆ ಕುರಾನ್ ಪಠಣಕ್ಕೆ ಹೋಗ್ತಾರೆ, ನಮಾಜಿಗೆ ಹೋಗ್ತಾರೆ, ಇಲ್ಲ ಸ್ಕೂಲ್ಸ್ಗಳಿಗೆ ಹೋಗುವಂಥ ಟೈಮಲ್ಲಿ ಟೆಂಪೋ ಸ್ಕೂಲ್ ಟೆಂಪೋ ವೇಟ್ ಮಾಡುವಾಗ, ವಾಪಸ್ ಬರುವಾಗ, ಏನೋ ಅಂಗಡಿಗಳಿಗೆ ಸಹ ಹೋಗುವಾಗ, ಆಟ ಆಡುವಾಗ, ಪ್ಲೇಗ್ರೌಂಡ್ ಆಗಲಿ, ಪ್ರತಿಯೊಂದು ಲೊಕೇಶನ್ಸಲ್ಲಿ ಇವತ್ತಿನ ದಿನ ಭಟ್ಕಳದಲ್ಲಿ ಬೀದಿ ನಾಯಿಗಳ ಸಮಸ್ಯೆ ಆಗಿದೆ. ಸರ್ಕಾರದಿಂದ ಸೂಕ್ತ ಏನು ಕಾರ್ಯಕ್ರಮನೂ ಇದಕ್ಕೆ ಆಗ್ತಾ ಇಲ್ಲ. ನೋಡಿ, ನಾವು ಬೇರೆ ದೇಶದಲ್ಲೆಲ್ಲ ನೋಡ್ತೀವಿ, ಬೀದಿ ನಾಯಿಗಳಿಗೆ ಕಂಟ್ರೋಲ್ ಮಾಡಲಿಕ್ಕೆ ಬರ್ತ್ ಕಂಟ್ರೋಲ್ ಮೆಜರ್ಸ್ ಮಾಡ್ತಾರೆ. ಫಿಮೇಲ್ ನಾಯಿಗಳಿಗೆ ಏನಿದೆ ಬರ್ತ್ ಕಂಟ್ರೋಲ್ ಮೆಜರ್ಸ್ ಮಾಡ್ತಾರೆ, ಮೇಲ್ ನಾಯಿಗಳಿಗೆ ಪಂಚಿಂಗ್ ಮಾಡ್ತಾರೆ. ಅದಕ್ಕೂ ಸಹ ಇವಾಗ ನೋಡಿ, ನಾಯಿಗಳ ಸಂರಕ್ಷಣೆಗೆ ಎಷ್ಟೋ ಸಂಸ್ಥೆಗಳು ಅದು ಆ ಥರ ಮಾಡಬಾರ್ದು, ಈ ಥರ ಮಾಡಬಾರ್ದು, ಯಾವ ಅದು ಜೋಗ್ರಫಿಕಲ್ ಲೊಕೇಶನ್, ಯಾವ ಲೊಕೇಶನ್ನಿಂದ ನೀವು ಹಿಡಿತೀರಿ ಅದೇ ಲೊಕೇಶನ್ನಲ್ಲಿ ವಾಪಸ್ ತಂದು ಬಿಡಬೇಕು ಅಂತ ಆ ಥರದ್ದೆಲ್ಲ ಕಾನೂನು ಇದ್ದಗೋಸ್ಕರ ಏನೂ ಸಹ ನಮ್ಮ ಸ್ಥಳೀಯ ಸಂಸ್ಥೆಗಳಿಗೂ ಸಹ ಏನೂ ಕಾರ್ಯಾಚರಣೆ ಮಾಡಲಿಕ್ಕೆ ಆಗೋದಿಲ್ಲ. ಈ ವಿಷಯದಲ್ಲಿ ಪ್ರತಿಯೊಂದು ಸಿಟಿ ಆಗಲಿ ಎಲ್ಲ ಕಡೆ ಆಗಲಿ ಈ ಬೀದಿ ನಾಯಿಗಳು ಮುಂಚೆ ನಾವು ಸ್ಟ್ರೀಟ್ dogs ಅಂತ ಕರಿತಿದ್ದೀವಿ, ಇವಾಗ ಅವು ಫೆರಲ್ dogs ಅವಿ ಆಗಿವೆ.
ಓಕೆ ಓಕೆ ಸರ್, ಈಗ ಕಾರ್ಯಕ್ರಮಗಳು ಹಲವಾರು ಇದೆ, ಅದಗಳನ್ನು ನಿಯಂತ್ರಿಸಲು ಅಂದರೆ ಮತ್ತೆ ಏನಾದರೂ ಅದರ ಜನ್ರೇಷನ್ ಆಗಬಾರ್ದು ಅಂತೇಳಿ ಅದಕ್ಕೆ ಆಪರೇಷನ್ ಮಾಡುವಂಥದ್ದು ಬೇರೆ ಬೇರೆ ಕಾರ್ಯಕ್ರಮಗಳಿದೆ. ನಿಮ್ಮ ವ್ಯಾಪ್ತಿಯಲ್ಲಿ ಆ ರೀತಿಯಾಗಿ ಏನು ನಡೀತಾ ಇಲ್ವಾ?
ಇನ್ನುವರೆಗೆ ಭಟ್ಕಳ ನಗರಸಭೆ ಆಗಲಿ, ಭಟ್ಕಳ ನಮ್ಮ ಪುರಸಭೆ ಆಗಲಿ, ಜಾಲಿಪಟ್ಟಣ ಪಂಚಾಯತ್ ಹಾಗೂ ಹೆಬ್ಳಿಯಲ್ಲಿ ಯಾವ ಕಾರ್ಯಕ್ರಮವನ್ನು ಆ ಥರದ್ದು ನಡೆದಿಲ್ಲ. ನ ಬೀದಿ ನಾಯಿಗಳಿಗೆ ಬರ್ತ್ ಕಂಟ್ರೋಲ್ ಮೆಜರ್ಸ್ ಮಾಡುವಂಥದ್ದು ಯಾವುದು ಇನ್ನುವರೆಗೆ ನಡೆದಿಲ್ಲ.
ಓಕೆ, ಸಾರ್ವಜನಿಕರ ಅರಿವು ಮೂಡಿಸುವ ಕಾರ್ಯಕ್ರಮ ಆಗಿದೆ. ಯಾಕಂತ ಹೇಳಿದ್ರೆ ಸಿಕ್ಕ ಸಿಕ್ಕೆಗಳಲ್ಲಿ ಈಗ ಚಿಕನ್ ಪೀಸ್ಗಳು, ಚಿಕನ್ ವೇಸ್ಟ್ಗಳು ಹಾಕಿ ಹಾಕಿರುವಂಥದ್ದು ಅಥವಾ ಆಯಿಲಿಶ್ ಫುಡ್ಗಳನ್ನು ಎಸೆಯುವುದಂತಾಗಿರಲಿ, ಆ ಇದರಿಂದ ಅದಕ್ಕೇನಾದರೂ ಮತ್ತೆ ರುಚಿ ಸಿಕ್ಕಿ ಮೈ ಮೇಲೆ ಏನಾದ್ರು ಜನರ ಮೈ ಮೇಲೆ, ಮಕ್ಕಳ ಮೈ ಮೇಲೆ ಬರುವಂಥದ್ದು ಆಗ್ತಾ ಇದೆಯಾ?
ಅಲ್ಲ, ಹೆಲ್ತ್ ಡಿಪಾರ್ಟ್ಮೆಂಟಿಂದನೂ ಈ ವಿಷಯದಲ್ಲಿ ಬೀದಿ ನಾಯಿಗಳ ವಿಷಯದಲ್ಲಿ ತುಂಬ ಪುವರ್ ಮ್ಯಾನೇಜ್ಮೆಂಟ್ ಇದೆ ಭಟ್ಕಳದಲ್ಲಿ ಸಹ. ಮತ್ತು ಅವೇರ್ನೆಸ್ ಮೂಡುವಂಥದ್ದು ಮೂಡುವಂಥದ್ದು ಜನರಲ್ಲಿ ಜನರಲ್ಲಿ ಈ ವಿಷಯದಲ್ಲಿ ಏನಿದೆ ವೇಸ್ಟ್ ಮ್ಯಾನೇಜ್ಮೆಂಟ್ ಇದರಾಗಲಿ ಅದು ಸಹ ತುಂಬ ಪುವರ್ ಇದೆ. ಜನರದ್ದು ವೇಸ್ಟ್ ಮ್ಯಾನೇಜ್ಮೆಂಟ್ ಆಚೆ ಈಚೆ ಕಾರ್ನರ್ಸಲ್ಲಿ ಕಸ ಹೊತ್ತಾಕೋದ್ರಿಂದ ಏನಿದೆ ಕಂಪ್ಲೀಟ್ ವೇಸ್ಟ್ ಮ್ಯಾನೇಜ್ಮೆಂಟ್ ಜನರಲ್ಲಿ ಅರಿವು ಕಡಿಮೆ ಇರೋದ್ರಿಂದ ಇದರಿಂದನೂ ಸಹ ತುಂಬ ಸಮಸ್ಯೆ ಆಗ್ತಾ ಇದೆ.
ಓಕೆ ಓಕೆ ಸರ್, ಇವಿಷ್ಟು ಪಟ್ಟಣ ಪಂಚಾಯತ್ ಸದಸ್ಯರು ಹೇಳುವಂಥ ಮಾತು. ಒಟ್ಟಿನಲ್ಲಿ ಆ ಸರ್ಕಾರದ ಕಾರ್ಯಕ್ರಮಗಳಾಗಿರುವಂಥ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಹಲವು ಕಾರ್ಯಕ್ರಮಗಳನ್ನು ಸಂಬಂಧಪಟ್ಟ ಸ್ಥಳೀಯ ಸಂಸ್ಥೆಗಳು ಹಮ್ಮಿಕೊಳ್ಬೋದು. ಆದರೆ ಅಧಿಕಾರಿಗಳ ಒಂದು ಹಿತಾಸಕ್ತಿ, ಅಧಿಕಾರಿಗಳಿಗೆ ಹಿತಾಸಕ್ತಿ ಇಲ್ಲದೇ ಇರೋದ್ರಿಂದ ಈ ರೀತಿಯಾಗಿ ಕಾರ್ಯಕ್ರಮಗಳು ಇಲ್ಲಿ ಆಗ್ತಾ ಇಲ್ಲ. ಹೀಗಾಗಿ ಸಂಬಂಧಪಟ್ಟ ಸರ್ಕಾರದಿಂದ ಮತ್ತು ಸ್ಥಳೀಯ ಸಂಸ್ಥೆಗಳ ಅಧಿಕಾರಿಗಳು ಬೀದಿ ನಾಯಿಗಳನ್ನು ನಿಯಂತ್ರಣಗೊಳಿಸುವಲ್ಲಿ ಸಂಬಂಧಪಟ್ಟ ಕಾರ್ಯಕ್ರಮಗಳನ್ನು ಪರಿಣಾಮಕಾರಿಯಾಗಿ ಮಾಡುವಲ್ಲಿ ಗಮನಹರಿಸಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic kannada, ಕಾರವಾರ.